Manvi ಪುರಸಭೆ ಕಾರ್ಯಾಲಯದಲ್ಲಿ 15ನೇ ಹಣಕಾಸು ಯೋಜನೆಯಡಿ ಪಟ್ಟಣದಾದ್ಯಂತ ತ್ಯಾಜ್ಯ ವಿಲೇವಾರಿಗಾಗಿ 30 ಲಕ್ಷ ರುಗಳಲ್ಲಿ ಖರೀದಿಸಿದ ಮೂರು ಟ್ರ್ಯಾಕ್ಟರ್ಗಳನ್ನು ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆಯ ಸಚಿವ ಎನ್ಎಸ್ ಬೋಸರಾಜು ಹಸಿರು ನಿಶಾನೆ ತೋರುವ ಮೂಲಕ ಚಾಲನೆ ನೀಡಿದರು. ನಂತರ ಮಾತನಾಡಿದ ಸಚಿವರು, ಮಾನ್ವಿ ಪಟ್ಟಣದ ಸಂಪೂರ್ಣ ಸ್ವಚ್ಛತೆಗಾಗಿ ಪುರಸಭೆಯೊಂದಿಗೆ ಸಾರ್ವಜನಿಕರು ಕೈ ಜೋಡಿಸಬೇಕು. ಸ್ವಚ್ಛ ಮತ್ತು ಸುಂದರ ನಗರಕ್ಕಾಗಿ ಪ್ರಾಮಾಣಿಕವಾಗಿ ಪುರಸಭೆ ಸಿಬ್ಬಂದಿ ಪ್ರಯತ್ನಿಸಬೇಕಾಗಿದೆ ಎಂದರು. ಪಟ್ಟಣದಾದ್ಯಂತ ತ್ಯಾಜ್ಯ ವಿಲೇವಾರಿಗಾಗಿ ಮೂರು ಟ್ರ್ಯಾಕ್ಟರ್ಗಳನ್ನು ಬಿಡುಗಡೆ ಮಾಡಲಾಗಿತ್ತು.
ನೀವು ಏರ್ಸ್ಬೋದಲ್ಲ, ಮಾಡಿ ಅಲ್ಲೆಲ್ಲ ಕೊಡ್ತು ಅಂತ ಹೇಳಿದ್ರಲ್ಲ, ಪೈಪ್ಲೈನ್ ಕನೆಕ್ಟ್ ಮಾಡ್ತಾ ಇದ್ರು ಅಂತ ಹೇಳಿದ್ರು. ಇನ್ನೊಂದು 2 ವಾರ.
ಇಲ್ಲ ಸರ್, 2 ವಾರ.
2 ವಾರಕ್ಕೆ ಆಗಲಿ, ಅಷ್ಟೊಂದು ಆಗ್ತಲ್ಲ. ಟ್ಯಾಂಕು ಯುಟಿಲೈಸೇಷನ್ ನಡೀತಾ ಇರ್ತದೆ, 2 ವಾರಕ್ಕೆ ಆಗಲಿ. ಹಾಂ, ಮತ್ತೆ ಯಾಕೆ ನಿಲ್ಲಿಸಿದೆ? ಏ, ಮೊದಲು ಮಾಡಪ್ಪ, ಕುಡಿ ನೀರು ಮಾಡಿ, ಬೇರೆ ಕೆಲಸ ಇರ್ತದೆ.
ವೋಲ್ಟೇಜ್ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಸರ್. ವೋಲ್ಟೇಜ್ ಸ್ವಲ್ಪ ಕೆವಿದು ಪ್ರಾಬ್ಲಮ್ ಆಗುತ್ತೆ ಸರ್ ರಾತ್ರಿ.
ಏನು ಮಾಡಬೇಕು?
ವೋಲ್ಟೇಜ್ ಸ್ವಲ್ಪ ಕರೆಕ್ಟ್ ಮೇಂಟೈನ್ ಮಾಡ್ಬಿಟ್ರೆ ಸ್ವಲ್ಪ ಕಡಿಮೆ ಆಗ್ತದೆ ಮತ್ತು ಜಾಸ್ತಿ ಕಂಟಿನ್ಯೂ.
ಏ ಚೆನ್ನಾಗಿ ನೋಡಿ.
ಹಂಗೆ ಸುಟ್ಟ ಸರ್, ನಮ್ದು ಮುನ್ಸಿಪಾಲ್ಟಿ ಮಾಡಿ ಶಿಫ್ಟ್ ಮಾಡಿ ಅದೊಂದು 100 100.
ಎಷ್ಟು? ಹಾಂ, ಹಂಗೆ ದೇಶ.
ರೈತರದ್ದಿತ್ತು ಸರ್ ಫಸ್ಟು, ರೈತರದ್ದಿತ್ತು ಕರೆಂಟ್, ಪ್ರಾಬ್ಲಮ್ ಇದ್ದಿಲ್ಲ ಸರ್.
ಹಾಂ,
ಈಗ ಮಲಕ್ಲಿಂದ ಹಾಕ್ಯಾರ, ಮಲಕ್ಲಿಂದ ಹಾಕ್ಯಾರ ಸರ್, ಅವಾಗಿಂದ ಪ್ರಾಬ್ಲಮ್ ಸ್ಟಾರ್ಟ್ ಆಯ್ತು.
ನೀವು ಮಾಡಿ ಸರ್, ರೈತರಿಗೆ ಕೊಡೋದು ದೇಸಾಯರೇ.
ಅಲ್ಲ, AW.
ರಾಮನಗೌಡ್ರೆ, ಈಗೇನು ಅದು ಕುಡಿಯೋ ನೀರಿನ ಇಂಟ್ರಪ್ಷನ್ ಆಗ್ತಾ ಇದೆ ಅಂತ ಆಯ್ತು, ಟ್ರಾನ್ಸ್ಫರ್ ಆಯ್ತು. ಈಗ ಮುನ್ಸಿಪಾಲಿಟಿ ಟ್ರಾನ್ಸ್ಫರ್ ತಗೊಂಡು 100 ಹಾಕಿದ್ರಿ. ಈಗ ದೇಶ ಕೇಳ್ತಾರೆ, 100 ತಂದು ವಾಪಸ್ ಕೊಡ್ರಿ, ಮಾಡ್ರಿ. ಈಗೆಲ್ಲ ಈಗ ಮಲಟ್ಗೆ ಚೇಂಜ್ ಮಾಡಿದ ಮೇಲೆ ಇಂಟ್ರಪ್ಷನ್ ಜಾಸ್ತಿ ಆಗ್ತದೆ ಅಂತ ಹೇಳ್ತಾರೆ ಅವರು. ನಿನ್ನೆ ರಾತ್ರಿದಲ್ರಿ, ಈಗ ಮಾಡಿದಾಗಲೂ ಒಂದು ತಿಂಗಳಿಂದ ಆಗ್ತಾ ಇದೆ.
ಕಂಟಿನ್ಯೂ ಒಂದು ತಿಂಗಳು ಪ್ರಾಬ್ಲಮ್.
ಮೊದಲು ರಾಯಚೂರು ಕನೆಕ್ಷನ್ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾರೆ ಅವರು. ನೀವು ನೋಡ್ಕೋಬೇಕು, ಅಬ್ಸರ್ವ್ ಮಾಡಿ. ಕುಡಿ ನೀರು ಇಡೀ ಟೌನೆಲ್ಲ ಕಂಟಿನ್ಯೂಸ್ ಕೊಟ್ರೆ ನೀರು ಬರೋದಿಲ್ಲ. ದೇಸಾರಿ ಮಾತಾಡ್ತಾರೆ ದೇಸಾರೆ. ಈಗ ಆ ಮಾನ್ವಿ ಮುನ್ಸಿಪಾಲ್ಟಿದು ಡ್ರಿಂಕಿಂಗ್ ವಾಟರ್ದು 100 KV ಇದು ಟ್ರಾನ್ಸ್ಫಾರ್ಮರ್ ಸುಟ್ಟೋಗ್ಯದಂತೆ. ಅದು ತಗೊಂಡೋಗಿ ಬೇರೆ ಯಾವ್ದು ತಂದು ಟೆಂಪ್ರರಿ ನಡೆಸ್ತಾ ಇದ್ದಾರೆ. ನೀವು ಇಮಿಡಿಯೇಟ್ಲಿ ಕೊಡ್ಬೇಕದ.